A1TV news ವೀಕ್ಷಕರಿಗೆ ಸ್ವಾಗತ. ರಾಜೀವ್ ನಗರ ಸಿಟಿಜನ್ ವೆಲ್ಫೇರ್ ಫೋರಂ ಅಸೋಸಿಯೇಷನ್ ವತಿಯಿಂದ ಸಂಕ್ರಾಂತಿ ಸಂಭ್ರಮ, ಮಕ್ಕಳಿಂದ ಹಾಗೂ ವಾರ್ಡಿನ ಜನತೆಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ರಾಜೀವ್ ಬಡಾವಣೆಯ ಸಿಟಿಸನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಮಂಗಳವಾರ ಸಂಕ್ರಾಂತಿ ಸಂಭ್ರಮ 2025 ಸಂಭ್ರಮದಿಂದ ಸುಗ್ಗಿ ಹಬ್ಬವನ್ನು ವಿವಿಧ ಚಟುವಟಿಕೆಗಳ ಮೂಲಕ ಅದ್ಧೂರಿಯಾಗಿ ಆಚರಿಸಲಾಯಿತು. ಮುಂಜಾನೆ 6 ಗಂಟೆಯಿಂದ ರಾತ್ರಿ 12 ಗಂಟೆಯವರೆಗೂ ಸಡಗರ ಸಂಭ್ರಮದಿಂದ ವಿವಿಧ ಕಾರ್ಯಕ್ರಮಗಳು ನಡೆದವು. ರಾಜೀವನಗರ ಬಡಾವಣೆಯ ರಸ್ತೆಗಳಿಗೆ ಸೋಮವಾರವೇ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಬೆಂಗಳೂರು ರಸ್ತೆಯಿಂದ ಪ್ರವೇಶದ್ವಾರ, 30 ಅಡಿ ರಸ್ತೆ ಸೇರಿದಂತೆ ಬಡಾವಣೆಯ ವಿವಿಧ ರಸ್ತೆಗಳು ವಿದ್ಯುತ್ ದೀಪಗಳಿಂದ ಜಗಮಗಿಸುತ್ತಿವೆ. 3 ದಿನಗಳ ಕಾಲ ವಿದ್ಯುತ್ ದೀಪಾಲಂಕಾರ ನೋಡುಗರ ಮನ ತಣಿಸಲಿವೆ. ನಾಡಿನ ಸಂಸ್ಕೃತಿ ಮತ್ತು ಪರಂಪರೆ ಹಾಗೂ ಹಳ್ಳಿಯ ಸೊಬಗನ್ನ ಪ್ರತಿಬಿಂಬಿಸುವ ಪ್ರಮುಖ ಹಬ್ಬಗಳಲ್ಲಿ ಸಂಕ್ರಾಂತಿಯ ಹಬ್ಬದಲ್ಲಿ ಬಡಾವಣೆಯ ಜನರು ಸಡಗರ ಸಂಭ್ರಮದಿಂದ ಭಾಗವಹಿಸಿದ್ದರು. ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದರು. ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು 30 ಅಡಿ ರಸ್ತೆಯಲ್ಲಿ ಬಣ್ಣ ಬಣ್ಣದ ಚಿತ್ತಾರಗಳಲ್ಲಿ ಆಕರ್ಷಣೀಯವಾದ ರಂಗೋಲಿಗಳನ್ನು ಬಿಡಿಸಿದ್ದರು. ಗ್ರಾಮೀಣ ಆಟಗಳಾದ ಪುರುಷರಿಗೆ ಮಡಿಕೆ ಒಡೆಯುವುದು, ಗೋಣಿ ಚೀಲದ ಓಟ, ಹಗ್ಗ ಜಗ್ಗಾಟ, ಮಡಿಕೆ ಹೊಡೆಯುವುದು, ಲೆಮನ್ ಅಂಡ್ ಸ್ಪೂನ್ ನಡಿಗೆ, ಮ್ಯೂಸಿಕಲ್ ಚೇರ್, ಹಗ್ಗ ಜಗ್ಗಾಟ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಮಹಿಳೆಯರು, ಪುರುಷರು ಸಂತಸದಿಂದ ಆಟಗಳಲ್ಲಿ ಭಾಗವಹಿಸಿ ಬಾಲ್ಯತನದ ಮೆಲುಕು ಹಾಕಿದರು. ಮಕ್ಕಳಿಗೆ ಚಿತ್ರಕಲೆ ಸ್ಪರ್ಧೆಯನ್ನು ಎರಡು ವಿಭಾಗಗಳಾಗಿ ವಿಂಗಡಿಸಿದ್ದು, 1ರಿಂದ 5ನೇ ತರಗತಿ ಹಾಗೂ 6ರಿಂದ 10ನೇ ತರಗತಿ ಮಕ್ಕಳು ಭಾಗವಹಿಸಿದ್ದರು. ಅಸೋಸಿಯೇಷನ್ ವತಿಯಿಂದ ಪ್ರತಿ ತಿಂಗಳು ಸ್ವಚ್ಛತಾ ಕಾರ್ಯಕ್ರಮ, ದೇಶೀಯ ಸಂಸ್ಕೃತಿ ಮತ್ತು ಪರಂಪರೆಯ ಅರಿವನ್ನು ಮೂಡಿಸುವ ಸಲುವಾಗಿ ಎಲ್ಲಾ ಹಬ್ಬಗಳನ್ನು ಸಾಮೂಹಿಕವಾಗಿ ಆಚರಣೆ ಮಾಡುತ್ತಿದ್ದೇವೆ. ಸ್ವಚ್ಛತೆಯ ಕಡೆಗೆ ನಮ್ಮ ನಡಿಗೆ ಎಂಬ ಘೋಷ ವಾಕ್ಯದೊಂದಿಗೆ 9 ವರ್ಷಗಳಿಂದ ಪ್ರತಿ ತಿಂಗಳು ಮೊದಲ ಭಾನುವಾರ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ ಎಂದು ಕಾರ್ಯದರ್ಶಿ ಕೃಷ್ಣಾರೆಡ್ಡಿ ತಿಳಿಸಿದರು. ಸಂಜೆ ಸುಂದರವಾದ ಅಲಂಕೃತಗೊಂಡಿದ್ದ ತಮಟೆಯೊಂದಿಗೆ ಅಲಂಕೃತ ರಾಸುಗಳ ಮೆರವಣಿಗೆ ಹಾಗೂ ಕಿಚ್ಚು ಹಾಯಿಸುವ ಕಾರ್ಯಕ್ರಮ ನಡೆಯಿತು. ಕಿಚ್ಚು ಹಾಯಿಸುವ ಕಾರ್ಯಕ್ರಮ ತೀವ್ರ ಕುತೂಹಲ ಮೂಡಿಸಿತ್ತು. ವೇದಿಕೆ ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ರಾತ್ರಿ 8:30ರಿಂದ 12 ಗಂಟೆಯವರೆಗೆ ಬೆಂಗಳೂರು ರುದ್ರಾಕ್ಷ ನಾಟ್ಯಾಲಯದ ಪದ್ಮಿನಿ ಉಪಾಧ್ಯ ತಂಡದವರಿಂದ ದಶಾವತಾರ ನೃತ್ಯ ಹಾಗೂ ಸಂಕ್ರಾಂತಿ ಸುಗ್ಗಿ ನೃತ್ಯ ಕಾರ್ಯಕ್ರಮ ಅತ್ಯಂತ ಸೊಗಸಾಗಿ ಮೂಡಿಬಂತು. ನಗರದ ಎಲ್ಲಾ ಬಡಾವಣೆಯ ನಾಗರಿಕರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಪೌರಾಯುಕ್ತ GN Chalapathi, citizen welfare association ಅಧ್ಯಕ್ಷ ಶಂಕರರೆಡ್ಡಿ, ಕಾರ್ಯದರ್ಶಿ ಕೃಷ್ಣಾರೆಡ್ಡಿ ಹಾಗೂ ಪದಾಧಿಕಾರಿಗಳು, ಬಡಾವಣೆಯ ಮುಖಂಡರು ಭಾಗವಹಿಸಿದ್ದರು.
ಅವರಿಗೆ ಆತ್ಮೀಯವಾದ ಒಂದು ಸ್ವಾಗತವನ್ನು ನಾವು ಕೋರ್ತಾ ಇದ್ದೀವಿ. ಸೀಮಿತ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬು ಹೃದಯದ ಒಂದು 30 ಫೀಟ್ ರೋಡಲ್ಲಿ
ಏನಪ್ಪಾ ಹೊಟ್ಟೆ ಹೇಳ್ಕೊಂತೀರ ಒಳಗಡೆ?
ಸಿಟಿಸನ್ಸ್ ವೆಲ್ಫೇರ್ ಫೋರಂ ವತಿಯಿಂದ 6ನೇ ವರ್ಷದ ಸಂಕ್ರಾಂತಿ ಸಂಭ್ರಮದ ಉತ್ಸವವನ್ನ ಬಹಳ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಫೋರಂ ವತಿಯಿಂದ ಇವತ್ತು ನೀವು ನೋಡ್ತಾ ಇದ್ದೀರಾ, ಚಿಂತಾಮಣಿ ನಗರಕ್ಕೆ ಮಾದರಿಯಾಗಿ ವಿದ್ಯುತ್ ದೀಪದ ಒಂದು ಅಲಂಕಾರವನ್ನ 3 ದಿನಗಳ ಹಿಂದೆನೆ ನಾವು ಆಯೋಜನೆ ಮಾಡಿದ್ದೇವೆ. ಇವತ್ತಿನ ದಿವಸ ಬಹಳಷ್ಟು ರೀತಿಯ ಕಾರ್ಯಕ್ರಮಗಳು ಮುಂಜಾನೆ 6 ಗಂಟೆಯಿಂದ ಹಿಡಿದು ಮಧ್ಯರಾತ್ರಿ 12 ಗಂಟೆವರೆಗೂ ಸಹ ವಿವಿಧ ರೀತಿಯ ಸ್ಪರ್ಧೆಗಳಾಗಲಿ, ವಿವಿಧ ರೀತಿಯ ನೃತ್ಯ ರೂಪಕಗಳಾಗಲಿ, ವಿವಿಧ ರೀತಿಯ ಆಟೋಟಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಡೊಳ್ಳು ಕುಣಿತವಾಗಲಿ, ಬಹಳಷ್ಟು ಕಾರ್ಯಕ್ರಮಗಳು ಇವತ್ತು ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ನಮ್ಮ ಚಿಂತಾಮಣಿ ಸಮಸ್ತ ನಾಗರಿಕರಿಗೂ ಸಹ ಆತ್ಮೀಯವಾದ
ಪುರುಷರಿಗೆ ಗೋಣಿ ಚೀಲದ ಓಟ ಸ್ಪರ್ಧೆ ಪ್ರಾರಂಭವಾಗುತ್ತೆ.
ಒಂದು ಸ್ವಾಗತವನ್ನ ನಾವು ಕೋರ್ತಾ ಇದ್ದೇವೆ.
ಕಚೇರಿ.
ರಸ್ತೆ ಯಾವ ಥರ ಕ್ಲೀನ್ ಇದೆಯೋ ಅದೇ ಥರ ಬಡಾವಣೆಯಲ್ಲಿ ಎಲ್ಲ ರಸ್ತೆಗಳು ಇದೇ ಥರ ಕ್ಲೀನ್ ಆಗಿರಬೇಕು. ಇದಕ್ಕೆ ನಮ್ಮ ಕಮಿಷನರ್ ಸಾಹೇಬರು ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ರಸ್ತೆಗಳು ಡಾಂಬರ್ ಹಾಕಿಸಿ, 30 ಫೀಟ್ ರೋಡ್ ಯಾವ ಥರ ನೀಟಾಗಿದೆ ಎಲ್ಲ ರಸ್ತೆಗಳನ್ನು ಅದೇ ಥರ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ನಾವು ಬದ್ಧರಾಗಿದ್ದೀವಿ. ಅವ್ರ ಮುಂದೆ ನಾವು ಮಾಡಿಕೊಡ್ತಾರೆ ಅಂತ ಕೂಡ ನಾವು ಅವ್ರ ಮೇಲೆ ನಂಬಿದ್ದೀವಿ. ಇದು.
ಎಲ್ಲ ನಾಗರಿಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ಸಾಂಸ್ಕೃತಿಕ ಹಬ್ಬವನ್ನ ಚಿಂತಾಮಣಿ ನಗರದ ಪ್ರಸಿದ್ಧವಾದಂಥ ಡಾಲರ್ಸ್ ಕಾಲೋನಿ ಅಂತ ನಾವೇನ್ ಕರಿತೀವೋ, ಈ ಒಂದು ರಾಜೀವ್ ನಗರ ಸಿಟಿಜನ್ ವೆಲ್ಫೇರ್ ಫೋರಂ ಇಂದ ಸುಮಾರು ವರ್ಷಗಳಿಂದ ತನ್ನದೇ ಆದಂಥ ಒಂದು ವಿಶೇಷವಾದಂಥ ಛಾಪು ಮೂಡಿಸಿಕೊಂಡು ಸ್ವಚ್ಛತೆಯಿಂದ ಆರಂಭವಾದಂಥ ಈ ಒಂದು ಫೋರಂ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡುವಂಥ ಮಟ್ಟಕ್ಕೆ ತನ್ನದೇ ಆದಂಥ ಒಂದು ಶಕ್ತಿಯನ್ನು ಬೆಳೆಸ್ಕೊಂಡು ಬೆಳೆದಿದೆ. ಸೊ ಈ ತಾಲೂಕಲ್ಲಿ ಸ್ಪೆಷಲಿ ನಗರದಲ್ಲಿ ಮಾದರಿ ವಾರ್ಡ್ ಅಂತಂದ್ರೆ ನಾನು ಇದನ್ನ ತಪ್ಪಾಗಲಾರದು ಹೇಳಲಿಕ್ಕೆ, ಯಾಕಂದ್ರೆ ಇಲ್ಲಿ ಸುಮಾರು ಜನ ನಮ್ಮ ಕೌನ್ಸಿಲರ್ಸ್ ಇದ್ದಾರೆ, ಅಧಿಕಾರಿ ಮಿತ್ರಗಳಿದ್ದಾರೆ. ನನ್ನ ಪುಣ್ಯ ಅಂತ ಕಾಣುತ್ತೆ, ನನ್ನ ಅಕ್ಕನ ಮನೇನೂ ಸಹ ಇಲ್ಲಿದೆ. ನಾನು ಹಂಗಾಗಿ ನಾನು ಇಲ್ಲಿ ಬರ್ತಾ ಇರ್ತೀನಿ. ಸೊ ಹಂಗಾಗಿ ನಾನು ಇಲ್ಲಿ ಒಂದು ನಿವಾಸಿಯಾಗಿ ಸಹ ಇಲ್ಲಿ ನಾನು ಭಾಗವಹಿಸಿದ್ದೇನೆ. ನಾನು ಯಾವುದೇ ಅಧಿಕಾರಿಯಾಗಿ ಭಾಗವಹಿಸಿಲ್ಲ. ಸೊ ಅದೇ ರೀತಿಯಾಗಿ ಈ ಒಂದು ಮುಂದಿನ ದಿನಗಳಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜನಪ್ರಿಯ ಶಾಸಕರ ಒಂದು ಸಹಕಾರದೊಂದಿಗೆ ಇವರಿಗಾಗಲೇ ಅವರೇ ತನ್ನ ಫೋರಮ್ ಅಲ್ಲಿ CC ಕ್ಯಾಮೆರಾಗಳನ್ನು ಹಾಕ್ಸ್ಕೊಂಡಿದ್ದಾರೆ, ಲೈಟಿಂಗ್ಸ್ ಹಾಕ್ಸ್ಕೊಂಡಿದ್ದಾರೆ. ನಮ್ಮ ಇಲಾಖೆ ವತಿಯಿಂದನೂ ಮಾನ್ಯ ಅಧ್ಯಕ್ಷರ ಒಂದು ಸೂಚನೆಗಳು ಅವ್ರಿಗೆ ತಿಳಿಸಿ ಅದರಂತೆ ನಾವು ಇಲ್ಲಿ ಏನೇನು ನಾಗರಿಕ ಸೌಲಭ್ಯಗಳು ಕೊಡಬೇಕು ಅದನ್ನ ಕೊಡ್ಲಿಕ್ಕೆ ನಮ್ಮ ನಗರಸಭೆ ಯಾವತ್ತೂ ಮುಂದಿರುತ್ತೆ. ಈಗಾಗಲೇ ನಾವು ಅಮೃತ್ 2.0 ಅಲ್ಲಿ 2 ಪಾರ್ಕ್ಗಳನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನಾವು ಇದರಾಗಲೇ ನಾವು ತಗೊಂಡಿದೀವಿ ಅಮೌಂಟ್ ಅನ್ನು ಇದನ್ನೇ. ಅದೇ ರೀತಿಯಾಗಿ ಪ್ರತಿ ಮನೆ ಮುಂದೆನೂ ಸಹ ಮುಂದಿನ ದಿನಗಳಲ್ಲಿ ಗಿಡ ನೆಡೆಯುವಂಥ ಕಾರ್ಯಕ್ರಮವನ್ನು ಸಹ ನಾವು ಇಲ್ಲಿ ಹಮ್ಮಿಕೊಳ್ತೇವೆ. ಆಮೇಲೆ ರಸ್ತೆಗಳಿಗೆ ಡಾಂಬರಿ ಹಾಕೋದಿರ್ಬೋದು, ಮತ್ತು ಈಗಾಗಲೇ 4-5 ರಸ್ತೆಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ನಾವು ತೆಗೆದುಕೊಂಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಏನಿದೆಯೋ, ನಿಮ್ಮ ನಡೆ ಸ್ವಚ್ಛತೆ ಕಡೆ ಅನ್ನೋ ಒಂದು ಸ್ಲೋಗನ್ ಮೇಲೆ ನಾವು ಇದನ್ನೇ ಮಾದರಿ ಇಟ್ಕೊಂಡು ಎಲ್ಲ ವಾರ್ಡ್ಗಳಲ್ಲಿ ಈ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಇವರು ಉತ್ತೇಜನ ಕೊಟ್ಟಿದ್ದಾರೆ. ಎಲ್ಲರೂ ಸಹ ಇದನ್ನೇ ಮಾದರಿಯಾಗಿ ತೆಗೆದುಕೊಂಡು ಮಾಡ್ಬೇಕಂತ ಕಾಣುತ್ತೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲ ಚಿಣ್ಣರಿಗೂ ಮಹಿಳೆಯರಿಗೂ ಎಲ್ರಿಗೂ ಸಹ ಅಧ್ಯಕ್ಷರ ಪರವಾಗಿ ಮತ್ತು ವಿಶೇಷವಾಗಿ ನಮ್ಮ ಕೃಷ್ಣಾರೆಡ್ಡಿ ಮತ್ತು ಅವ್ರ ತಂಡ ನಾನು ಹೇಳಲೇಬೇಕು. ಎಲ್ಲೇ ಪ್ಲಾಸ್ಟಿಕ್ ಇಲ್ಲೇ ನನಗೆ ಹೇಳ್ತಾರೆ, ಸರ್ ಇಮಿಡಿಯೇಟ್ ಆಗಿ ಪ್ಲಾಸ್ಟಿಕ್ ತೆಗೆಸಿ ಅಂತ. ಸೊ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉತ್ತೇಜನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ಮನುಷ್ಯನಿಗೆ ಮೊದಲು ನಾಗರಿಕತೆ ಅನ್ನೋದು ಮನುಷ್ಯನಿಗೆ ಬರ್ಬೇಕು. ಮನುಷ್ಯನಿಗೆ ಸ್ಟಾರ್ಟ್ ಆದ ತಕ್ಷಣನೇ ಎಲ್ಲ ಆಗ್ತದೆ. ಸಿಸ್ಟಮ್ ಅಲ್ಲಿ ನಾವ್ ಏನೇ ಮಾಡ್ಬೋದು, ಮನುಷ್ಯನಿಗೆ ಬರ್ಬೇಕು. ನಾವು ಪ್ಲಾಸ್ಟಿಕ್ ಅನ್ನ ತಿಳಿಸ್ಬೇಕು, ಕಸ ಹಾಕ್ಬಾರ್ದು, ನೀರು ವ್ಯಯ ಮಾಡ್ಬಾರ್ದು ಅನ್ನೋದು ಯಾವತ್ತು ತಂತಾನಾಗೆ ಬರುತ್ತೋ ಅವಾಗ ತಂತಾನಾಗೆ ಸಿಸ್ಟಮ್ ಸರಿ ಹೋಗುತ್ತೆ. ಹಾಗಾಗಿ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಇದು ಮುಂದಿನ ದಿನಗಳಲ್ಲಿ ಎಲ್ಲ ನಗರದಾದ್ಯಂತ ಹರಡ್ಲಿ ಅಂತ ನಾನು ತಲುಪಿಸುತ್ತಾ ಮತ್ತೊಮ್ಮೆ ಈ ಸಿಟಿಜನ್ ಫೋರಂಗೆ ಅಧ್ಯಕ್ಷರಾದಿಯಾಗಿ ಎಲ್ರಿಗೂ ಸಂಕ್ರಾಂತಿ ಶುಭಾಶಯಗಳನ್ನು ತಲುಪಿಸುತ್ತೆ.
6ನೇ ವರ್ಷದ ಸಂಕ್ರಾಂತಿ ಸಂಭ್ರಮದ ಉತ್ಸವವನ್ನ ವಿಶೇಷವಾಗಿ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೇವೆ. 6ನೇ ವರ್ಷದ ಆಚರಣೆ ಈ ಒಂದು ನಗರದಲ್ಲೇ ಚಿಂತಾಮಣಿ ನಗರಕ್ಕೆ ಮಾದರಿಯಾಗಿರುವಂತಹ ಬಡಾವಣೆ ಅಂತ ಹೇಳಿದ್ರೆ ಪ್ರಭಾಕರ ಬಡಾವಣೆ. ಈ ಒಂದು ಫೋರಂ ವತಿಯಿಂದ ಹಲವಾರು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿ ವರ್ಷ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೇವೆ. ನಮ್ಮ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಸ್ವಚ್ಛತೆಯ ಕಡೆಗೆ ನಮ್ಮ ನಡಿಗೆ ಎನ್ನೋ ಒಂದು ನಾಣ್ಣುಡಿಯೊಂದಿಗೆ ಇವತ್ತಿನ ದಿವಸ ಸ್ಟಾರ್ಟ್ ಆದ ಒಂದು ನಮ್ಮ ಒಂದು ಫೋರಮ್ಮು ಸತತವಾಗಿ 9 ವರ್ಷಗಳ ಕಾಲದಿಂದ ಈ ಒಂದು ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡ್ತಾನೆ ಬಂದಿದ್ದೇವೆ. ನಮ್ಮ ಒಂದು ಹಳ್ಳಿಯ ಸೊಬಗನ್ನ, ನಮ್ಮ ಒಂದು ಸಂಸ್ಕೃತಿಯನ್ನ, ನಮ್ಮ ಒಂದು ನಾಡ ಹಬ್ಬವನ್ನ ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳು ಮರೆಯಬಾರ್ದು ಅನ್ನೋ ಒಂದು ಜವಾಬ್ದಾರಿಯೊಂದಿಗೆ ಇವತ್ತಿನ ದಿವಸ ಈ ಒಂದು ಸಂಕ್ರಾಂತಿ ಸಂಭ್ರಮವನ್ನ ನಮ್ಮ ಪ್ರಭಾಕರ ಬಡಾವಣೆಯಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ಬಹಳ ವಿಶೇಷವಾಗಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಮಕ್ಕಳಿಗೆ ವಿವಿಧ ರೀತಿಯ ಒಂದು ಆಟಗಳನ್ನ ನಾವು ಆಯೋಜನೆ ಮಾಡಿದ್ದೇವೆ. ಮಡಿಕೆ ಹೊಡೆಯೋದಾಗ್ಬೋದು, ಲೆಮನ್ ಅಂಡ್ ಸ್ಪೂನು, ಹಗ್ಗ ಜಗ್ಗಾಟ, ಮಕ್ಕಳಿಗೆ ಸಂಪೂರ್ಣವಾಗಿ ಸಂಕ್ರಾಂತಿಯ ಒಂದು ಸುಗ್ಗಿಯನ್ನ ನಮ್ಮ ಒಂದು ಫೋರಂನ ವತಿಯಿಂದ ನಾವು ಆಯೋಜನೆ ಮಾಡಿದ್ದೇವೆ. ವಿಶೇಷವಾಗಿ ಸಂಜೆ ಒಂದು 6 ಗಂಟೆಗೆ ಸರಿಯಾಗಿ ಸುಂದರವಾಗಿ ಅಲಂಕೃತಗೊಂಡ ರಾಸುಗಳ ಮೆರವಣಿಗೆ, ಕಿಚ್ಚನ್ನ ಹಾಯಿಸುವಂತಹ ಒಂದು ಕಾರ್ಯಕ್ರಮ, ಭರಾಟೆಯನ್ನು ತಿರುಗಿಸುವಂತಹ ಒಂದು ಹಳ್ಳಿಯ ಸೊಬಗನ್ನ ನಾವು ನಮ್ಮ ಒಂದು ಫೋರಂನ ವತಿಯಿಂದ ನಾವು ಆಯೋಜನೆ ಮಾಡಿದ್ದೇವೆ. ರಾತ್ರಿ 8:30ಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೊಂದಿರುವಂತಹ ಪದ್ಮಿನಿ ಉಪಾಧ್ಯಾಯ ತಂಡದವರಿಂದ ರುದ್ರಾಕ್ಷ ನಾಟ್ಯಾಲಯದ ಅವರಿಂದ ದಶಾವತಾರ ಅನ್ನುವ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ದೇವೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಸಹ ಸಮಸ್ತ ನಮ್ಮ ಚಿಂತಾಮಣಿ ನಾಗರಿಕರು ಭಾಗವಹಿಸಬೇಕಾಗಿ ನಮ್ಮ ಸಿಟಿಸನ್ಸ್ ವೆಲ್ಫೇರ್ ಫೋರಂ ವತಿಯಿಂದ ಆತ್ಮೀಯವಾದ ಒಂದು ಸ್ವಾಗತವನ್ನ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ನಾವು ಇಷ್ಟಪಡ್ತೇವೆ ಸ್ನೇಹಿತರೆ.